ಮುಂದೆ ಏನು ನೋಡ್ತೀರಾ ಎಲ್ಲವೂ ಕೂಡ ಮಾಹಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ತವೆ. ನಾನು ಹೊರಟಿದ್ದೀನಿ ಮುಜಪ್ಪಿಲಂಗಾಡ್ ಡ್ರೈವ್ ಇನ್ ಬೀಚ್ಗೆ. ಅದೊಂದು ಸ್ಪೆಷಲ್ ಬೀಚ್. ಅದು ಯಾಕೆ ಸ್ಪೆಷಲ್ಲು ಏನು ಅನ್ನೋದನ್ನು ಎಲ್ಲ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಚೆನ್ನಾಗಿ ಅರ್ಥ ಆಗ್ತದೆ ಅಂದರೆ ಓದ್ಬಿಡಿ, ಗೊತ್ತಾಗುತ್ತೆ. ಡ್ರೈವಿಂಗ್ ಬೀಚ್ ಅಂದರೆ ನಮ್ಮ ಓನ್ ಗಾಡಿಗಳೇನಿರ್ತವೆ, ಅಥವಾ ಕಾರ್ಗಳು, ಬೈಕ್ಗಳು ಏನಾಗಿರ್ಬೋದು, ಅವುಗಳನ್ನು ತಂದು ನಾವು ಈ ಒಂದು ಬೀಚ್ನ ಸೈಡ್ ಓಡಿಸ್ಬೋದು. ಇದರ ಇತಿಹಾಸ ನೋಡೋದಾದರೆ ಈ ಬೀಚ್ ಏನಿದೆ ಇದು ಹತ್ತೊಂಬತ್ತು ನೂರ ಎಂಬತ್ತರ ದಶಕದ ಆಸ್ಪಾಸು ಇದು ತುಂಬ ಪ್ರಚಾರಕ್ಕೆ ಬರುತ್ತೆ. ಆದರೆ ಸ್ಥಳೀಯರಿಗೆ ಇದು ಹಲವು ದಶಕಗಳ ಹಿಂದೆನೇ ಇದರ ಒಂದು ವಿಶೇಷತೆ ಇದರ ಒಂದು ವಿಶೇಷತೆ ಅವ್ರಿಗೆ ಗೊತ್ತಿತ್ತು. ಇದನ್ನು ಹೇಗೆ ಡ್ರೈವ್ ಇನ್ ಬೀಚ್ ಮಾಡ್ತಾರಂದರೆ, ಈಗ ಇಲ್ಲಿಯ ಲೋಕಲ್ ಜನ ಇರ್ತಾರಲ್ವಾ, ಆ ಲೋಕಲ್ ಜನ ಅವರ ಜೀಪುಗಳನ್ನು ಗಾಡಿಗಳನ್ನು ತಗೊಂಡು ಇದ್ರ ಮೇಲೆ ಓಡಾಡ್ತಿರ್ತಾರೆ. ಅದನ್ನು ನೋಡಿದಂತಹ ಪ್ರವಾಸಿಗರಿಗೆ ಅದು ಅಟ್ರಾಕ್ಟಿವ್ ಆಗಿ ನಮ್ಮ ಗಾಡಿಗಳನ್ನು ತಗೊಂಡು ಓಡಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತಾರೆ. ಅದು ಯೋಚನೆ ಮಾಡಿದಾದ್ಮೇಲೆ ಜನ ಓಡಾಡೋಕ್ಕೆ ಶುರು ಮಾಡ್ತಾರೆ. ಸ್ಥಳೀಯರು ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಸೇರಿ ಇದನ್ನು ಡ್ರೈವ್ ಇನ್ ಬೀಚ್ ಆಗಿ ಕನ್ವರ್ಟ್ ಮಾಡ್ತಾರೆ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಬೀಚ್ ಫೆಸ್ಟಿವಲ್ ಅಂತ ನಡೆಯುತ್ತೆ. ಆ ಬೀಚ್ ಫೆಸ್ಟಿವಲ್ನಲ್ಲಿ ಜೀಪುಗಳ ರ್ಯಾಲಿ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ.